ಹಲೋ, ನಮಸ್ಕಾರ, ನಾನು ನಿಮ್ಮ autokannadiga. ಏನಪ್ಪ ವಿಷಯ ಅಂತಂದರೆ, ನಿನ್ನೆ ವೀಡಿಯೋದಲ್ಲಿ ನಾನು ಹೇಳಿದ್ದೆ EV ಗಾಡಿನ ನಾನು ಟೆಸ್ಟ್ ಡ್ರೈವ್ ಮಾಡಬೇಕು ಅಂತ. ವಿಡಿಯೋದಲ್ಲಿ ಹೇಳಿದ್ದಕ್ಕೆ ಕಮೆಂಟ್ ಮಾಡಿದರು ಒಬ್ಬರು. ಅವ್ರನ್ನ ನಾನು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಅವ್ರ ಜೊತೆ ಮಾತಾಡಿ, ಅವರು EV ಗಾಡಿನ ನಾನು ಇವಾಗ ಟೆಸ್ಟ್ ಡ್ರೈವ್ ಮಾಡೋಕ್ಕೆ ಬಂದಿದ್ದೀನಿ. ಬನ್ನಿ, ಅವ್ರ ಜೊತೆ ಮಾತಾಡೋಣ ಇವಾಗ. ಫುಲ್ ಚಾರ್ಜ್ ಇದೆ. Thank you ಯಜಮಾನ್ರೆ, ನಿಮ್ಮ ಗಾಡಿ ನನಗೆ ಕೊಡೋದಕ್ಕೆ. ಇವತ್ತೊಂದಿನ ನಾನು ಟೆಸ್ಟ್ ಡ್ರೈವ್ ಮಾಡಿ ಗಾಡಿ ಓಡಿಸ್ಬಿಟ್ಟು ಹೇಳ್ತೀನಿ ನಿಮ್ಗೆ ಸಾಯಂಕಾಲ. ನಾನು ಡ್ಯೂಟಿನ ಸ್ಟಾರ್ಟ್ ಮಾಡಿಬಿಟ್ಟು ಫಸ್ಟ್ ಬಾಡಿಗೆ ಜೆ ಪಿ ನಗರಕ್ಕೆ ಹೋದೆ. ಜೆ ಪಿ ನಗರ ಡ್ರಾಪ್ ಮಾಡಿ ಅಲ್ಲಿಂದ ಎಮ್ ಜಿ ರೋಡ್ ತನಕ ಬಂದು, ಎಮ್ ಜಿ ರೋಡಿಂದ ಇಂದಿರಾನಗರಕ್ಕೆ ಬಂದೆ. ಇಂದಿರಾನಗರದಿಂದ ವಾಪಸ್ ನಾನು ಎಚ್ ಎಸ್ ಆರ್ ಲೇಔಟ್ ಕಡೆ ಬಂದೆ. ಗಾಡಿನ ಟ್ರೈ ಮಾಡಿ ನೋಡಿದೆ. Pickup okay, mileage okay, suspension okay, handling ಕೂಡ ಸ್ಮೂತ್ ಆಗಿದೆ. ಇದರಲ್ಲಿ ಮೇನ್ ಪ್ರಾಬ್ಲಮ್ ಬಂದ್ಬಿಟ್ಟು ಚಾರ್ಜಿಂಗದು. ಚಾರ್ಜಿಂಗದು ಬೇರೆ ಆಪ್ಷನ್ನೇ ಇಲ್ಲ. ನಾನು ನೋಡಿದೆ, ಇದನ್ನು ಮನೆಗೆ ಹೋಗಿ ಚಾ ಮನೆಗೆ ಹೋಗಿನೇ ಚಾರ್ಜ್ ಹಾಕ್ಕೋಬೇಕು. ಬೇರೆ ಎಲ್ಲೂ ಚಾರ್ಜ್ ಮಾಡುವಂಥ ಆಪ್ಷನ್ ಇಲ್ಲ. ಇವತ್ತು ಎಪ್ಪತ್ತು ಕಿಲೋಮೀಟ್ರ್ ಓಡಿಸಿದ ಮೇಲೆ ಇನ್ನೂ ಎರಡು ಪಾಯಿಂಟ್ ಚಾರ್ಜ್ ಉಳಿದಿದೆ. ಸೊ ಇವಾಗ ಓನರ್ಗೆ ಗಾಡಿ ರಿಟರ್ನ್ ಕೊಡೋ ಟೈಮು. ಇಲ್ಲಿಗೆ ಈ ಗಾಡಿಯ ಟೆಸ್ಟ್ ಡ್ರೈವ್ ಮುಗೀತು. ಇವ್ರ ಪೋಸ್ಟರ್ನ ನಾನು ಡೌನ್ಲೋಡ್ ಮಾಡಿ ನೋಡಿದೆ. ಅದರಲ್ಲಿ ಅವರು ಚಾರ್ಜಿಂಗ್ ಆಪ್ಷನ್ನ ಪೂರ್ತಿ ಕೆಳಗಡೆ ಇಟ್ಟಿದ್ದಾರೆ, ಗೊತ್ತಾಗ್ಲಾರ್ದಂಗೆ. ಏನಪ್ಪ ಅಂತಂದರೆ, ನಾಲ್ಕು ಅವರ್ ಚಾರ್ಜ್ ಆಗುತ್ತೆ. ಇದು ಒಂದು ಮೈನಸ್ ಪಾಯಿಂಟು. ಮತ್ತು ಈ ನಾಲ್ಕು ಅವರ್ ನಾವು ಚಾರ್ಜಿಗೆ ಕೂತ್ಕೊಂಡ್ರೆ ಡ್ಯೂಟಿ ಯಾವಾಗ ಮಾಡೋದು? ಇದು ಒಂದು ಮೈನಸ್ ಪಾಯಿಂಟು. ನಾಲ್ಕು ಅವರ್ ಕಾದು ಚಾರ್ಜ್ ಮಾಡೋಂಥ ಪೇಷನ್ಸು ನನಗಂತೂ ಇಲ್ಲ. ಈ ಆಟೋ ನನಗಂತೂ ಸೂಟ್ ಆಗಲ್ಲ. ಬಟ್ ಆಟೋ ಮಾತ್ರ ಸಖತ್ತಾಗಿದೆ, ಅದೊಂದು ಪ್ರಾಬ್ಲಮ್ ಏನಿಲ್ಲ.